ಸ್ನೇಹಿತರೆ ನಮಸ್ಕಾರ. ನಾವಿವತ್ತು kunigal tahsildar ಕಚೇರಿಯ ಮುಂಭಾಗದಲ್ಲಿದ್ದೀವಿ. ಇಲ್ಲಿ ಒಂದು ನಮಗೆ ಒಂದು ಬೋರ್ಡ್ ಕಾಣ್ತಾ ಇದೆ, ದಲಿತ ಸಂಘಟನೆಗಳ ಒಕ್ಕೂಟ ಅಂತ ಹೇಳಿ. ಆ ರಾತ್ರಿ ಇಡೀ ಇವರೆಲ್ಲ ಕೂಡ ಇಲ್ಲೇ ಮಲಗಿದ್ರು, ಪ್ರತಿಭಟನೆ ಮಾಡ್ತಾಯಿದ್ರು. ನ್ಯಾಯ ಕೊಡಿ, ಇಲ್ಲ ಅಂದರೆ ವಿಷ ಕೊಡಿ ಅನ್ನೋ ಒಂದು ಧ್ಯೇಯ ವಾಕ್ಯವನ್ನು ಹಾಕ್ಕೊಂಡು ಎಲ್ಲ ಇಲ್ಲಿ ಇದ್ದಾರೆ. ಇವ್ರ ಸಮಸ್ಯೆಗಳೇನು ಯಾಕೆ ಅಂತ ಅಂದರೆ, ಹಲವಾರು ವರ್ಷಗಳಿಂದ ನೂರಾರು ದಲಿತ ಸಮಸ್ಯೆಗಳು ಜೀವಂತವಾಗಿದೆ kunigal ತಾಲೂಕಿನಲ್ಲಿ ಎಂಬುದನ್ನು ಹಲವಾರು ನಾಯಕರು ಆರೋಪ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾರು ನ್ಯಾಯ ದೊರಕಿಸ್ಕೊಡ್ತಾರೆ, ಇವ್ರ ಸಮಸ್ಯೆಗಳೇನು ಅಂತ ಕೇಳ್ತಾ ಹೋಗೋಣ.
ನಿನ್ನೆಯಿಂದ ನಾವು ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದೀವಿ ಸರ್. ತಾಲೂಕು ಆಡಳಿತ ದಲಿತ ವಿರೋಧಿ ನೀತಿ ಅನುಸರಿಸ್ತಾ ಇದೆ. ಕಳೆದ ವರ್ಷಗಳ ಒಂದು ವರ್ಷಗಳ ಹಿಂದೆ ನಾವು ಧರಣಿ ಮಾಡಿ ಮಾನ್ಯ ಉಪವಿಭಾಗಾಧಿಕಾರಿಗಳನ್ನ ಕರೆಸಿ, ಎ ಸಿ ಅವ್ರನ್ನ ಕರೆಸಿ ನಾವು ಒಂದು ಮನವಿ ಪತ್ರ ಕೊಟ್ಟು ನಮ್ಮ ಬೇಡಿಕೆಗಳು ಈ ಥರ ಇದೆ ಬಗೆಹರಿಸಿ ಅಂತ ಹೇಳಿದೆವು. tahsildar ಅವ್ರಿಗೆ ಅವರು ತಾಕೀತು ಮಾಡಿದ್ರು, ನೀವು ಒಂದು ಎರಡು ತಿಂಗಳಲ್ಲಿ ಈ ಸಮಸ್ಯೆ ಬಗೆಹರಿಸ್ಬೇಕಂತ ಹೇಳ್ಬಿಟ್ಟು. tahsildar ಅವರು ಯಾವ ಅಂದರೆ kunigal ತಾಲೂಕು ಹೆಗ್ಗಡ್ತಳ್ಳಿಯಲ್ಲಿ ಸಿಳ್ಳೆಖಾತೆ ಜನಾಂಗಕ್ಕೆ ನಾಲ್ಕು ಎಕರೆ ಜಮೀನು ಕೊಟ್ಟಿದ್ದಾರೆ.
ಯಾವ ಸಮಸ್ಯೆಗಳು ಅಂತ
ಅಲ್ಲಿ ಅಲ್ಲಿ ಬಲೆಯಾಡರು ಅದು ಕಲ್ಟಿವೇಟ್ ಉಳುಮೆ ಮಾಡೋಕೆ ಕೊಡ್ತಾ ಇಲ್ಲ ಒಂದು. ಆಮೇಲೆ ಬೆಂಚಿನ ಕಲ್ಲಲ್ಲಿ ಬೆಂಚ್ ಕಲ್ಲಿನಲ್ಲಿ ಹುಲಿದುರ್ಗ ಹೋಬಳಿ ಬೆಂಚ್ ಕಲ್ಲಲ್ಲಿ ದಲಿತರು ಸಾಗುವಳಿ ಮಾಡ್ತಿರೋ ಜಮೀನಿಗೆ ಅಲ್ಲಿ ಒಬ್ಬ ಬಲಾಢ್ಯ ಸ್ವಾಮೀಜಿ ರಸ್ತೆ ಮಾಡಿ ಅಡ್ಡಗಟ್ಟಿ ಅಲ್ಲಿ ಬೆಳೆ ಬೆಳೆ ಮಾಡ್ದಂಗೆ ಮತ್ತು ವ್ಯವಸಾಯ ಮಾಡ್ದಂಗೆ ತೊಂದರೆ ಕೊಡ್ತಾ ಇದ್ದಾನೆ. ಅದನ್ನು ನಾವು ಹೇಳಿದ್ದೀವಿ, ರಸ್ತೆ ಸಾರ್ವಜನಿಕ ರಸ್ತೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಸುಮಾರು ನಾಲ್ಕೈದು ಬಾರಿ ನಾಲ್ಕೈದು ತಿಂಗಳಿಂದ ನಾವು ನಮ್ಮ ಕುಮಾರಣ್ಣವರು ಎಲ್ಲರೂ ಹಿರಿಯರೆಲ್ಲ ಹೋಗಿ ಹೇಳಿ ಹೇಳಿದ್ದೀವಿ, ಅದನ್ನು ಮಾಡಿಕೊಟ್ಟಿಲ್ಲ. ಆಮೇಲೆ ಇದು ಯಡೂರು ಹೋಬಳಿ ಚಾಕೇನಹಳ್ಳಿಯಲ್ಲಿ ದಲಿತರು ವಾಸದ ಮನೆ ಜಮೀನನ್ನ ಅಕ್ವೈರ್ ಮಾಡ್ಕೊಂಡು ಕಬಳಿಸ್ಕೊಂಡಿದ್ದಾರೆ, ಅದನ್ನು ಬಿಡಿಸ್ಕೊಡು ಅಂತ ಕೇಳಿದ್ದೀವಿ, ಬಿಡಿಸ್ಕೊಟ್ಟಿಲ್ಲ. ಇವು ಒಟ್ಟಾರೆ ಇವರು the the tahsildar ಅವರು ದಲಿತ ವಿರೋಧಿ ನೀತಿ ಅನುಸರಿಸ್ತಾ ಇದ್ದಾರೆ. ಅದರಿಂದ ನಾವು ಅವ್ರ ಮೇಲೆ ಈ ಕೂಡಲೇ ಅವ್ರನ್ನ ಅಮಾನತು ಮಾಡಬೇಕು. ಆಮೇಲೆ ದೌರ್ಜನ್ಯ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಸೆಕ್ಷನ್ ಫೋರ್ ಪ್ರಕಾರ ಅವ್ರನ್ನ ಬ ಕಾಯ್ದೆ ಪ್ರಕಾರ ಕೇಸ್ ರಿಜಿಸ್ಟರ್ ಮಾಡಬೇಕಂತ ನಾನು ಒತ್ತಾಯ ಮಾಡ್ತಾನೆ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ ಸರ್ ನಾನು.
ಸ್ನೇಹಿತರೆ ಕೇಳಿದ್ರಲ್ಲ, ಇದು ಶಿವಶಂಕರ್ ಅವರ ಮಾತಾಗಿದೆ. ಯಾಕೆ ಅಂತ ಅಂದರೆ ಹಲವಾರು ಪ್ರಕರಣಗಳು ಜೀವಂತವಾಗಿದೆ, ಅವುಗಳನ್ನು ಬಗೆಹರಿಸಿ ಅಂತ ಹೇಳಿ ಹಲವಾರು ಸಭೆಗಳಲ್ಲಿ ಹೇಳಿದರೂ ಕೂಡ ಅದಕ್ಕೆ ಕಾರ್ಯ ಸ್ಥಿತಿ ಬರ್ತಾ ಇಲ್ಲ. ಹಾಗಾಗಿ ಈ ಕಾರ್ಯಕ್ರಮದ ಬಗ್ಗೆ ಅಂದರೆ ಈ ಹೋರಾಟದ ಬಗ್ಗೆ ಹಲವಾರು ಮುಖಂಡರುಗಳಿದ್ದಾರೆ. ಇಲ್ಲಿ ಕುಮಾರ್ ಅವರಿದ್ದಾರೆ, ಅವರು ಕೂಡ ಹಲವಾರು ದಿನಗಳಿಂದ ದಲಿತ ಪರವಾದ ಹೋರಾಟಗಳನ್ನ ಮಾಡ್ಕೊಂಬಂದಿದ್ದಾರೆ. ಈಗ ಸಾರ್ವಜನಿಕರ ಸಮಸ್ಯೆಗಳು ಮತ್ತು ಈ ವಿಚಾರಗಳ ಬಗ್ಗೆ ಅವ್ರು ಏನು ಹೇಳ್ತಾರೆ ಕೇಳ್ತಾ ಹೋಗೋಣ.
ಮಾನ್ಯ ದಂಡಾಧಿಕಾರಿಗಳು ನಮ್ಮ ತಾಲೂಕಿಗೆ ಬಂದು ಒಂದು ವರ್ಷ ಆಯಿತು. ಒಂದು ವರ್ಷದಿಂದನೂ ಕೇವಲ ಬೆರಳೆಣಿಕೆಯಷ್ಟು ಮೂರು ನಾಲ್ಕು ಮೀಟಿಂಗ್ ಮಾಡಿ ಒಂದು ಮೀಟಿಂಗ್ನಲ್ಲೂ ಯಾವುದೇ ಒಂದು ದಲಿತರ ಬೇಡಿಕೆಗಳನ್ನು ಈಡೇರಿಸದಲೇ, ಏ ನಾನು ಬಂದು ಒಂದು ವರ್ಷ ಆಗಿದೆ, ನನಗೆ ಎಪ್ಪತ್ತೆಂಬತ್ತು ಬೇಡಿಕೆ ನಾನು ಯಾರೂ tahsildar ಮಾಡಿಲ್ಲ, ನಾನು ಹೆಂಗೆ ಮಾಡೋದು ಅಂತ ಅಸಹಾಯಕತೆ ತೋರಿಸಿರು. ನಾವೇನು ಬೇರೆ ಬೇರೆ ಏನೂ ಕೇಳಲಿಲ್ಲ.
ಏನೋ ಇರೋಕ್ಕಂಥ ಹೊಸ್ದಾಗಿ ಏನು ಜಮೀನು ಮಂಜೂರು ಮಾಡಿಕೊಡಿ, ಎಕರೆಗಟ್ಟಲೆ ನೀವೆಲ್ಲ ಜಮೀನು ಹೊಸ್ದಾಗಿ ಏನು ಮಂಜೂರಾತಿ ಮಾಡಿಕೊಡಿ ಅಂತಲೂ ಕೇಳಿಲ್ಲ. ಆಗಿರ್ತಕ್ಕಂಥ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಮಂಜೂರಾತಿಗಳು ಮತ್ತು ಅವ್ರು ಹೋಗ್ಬೇಕಂತ ಸಾರ್ವಜನಿಕ ರಸ್ತೆಗಳು, ಇವತ್ತು ತೆರೆದಕುಪ್ಪೆ ಒಂದು ಹದಿನಾಲ್ಕು ಹದಿನೈದು ಎಕರೆ ಇನಾಮ್ ಲ್ಯಾಂಡ್ ಇದೆಯೇ, ಇನಾಮ್ ತೋಟಿ ಇನಾಮ್ ಲ್ಯಾಂಡ್ ಇದೆ, ಅವರೆಲ್ಲ ಬೋರ್ಗಳು ಹಾಸ್ಕೊಂಡವ್ರೆ. ಕೇವಲ ಒಂದು ಒಂದು ಐವತ್ತು ಮ ಒಂದು ನೂರು ಮೀಟ್ರಷ್ಟು ಜಾಗನ ಇವ್ರ ಕೈಲಿ ಬಿಡಿಸ್ಕೊಡೋಕ್ಕಾಗಲಿಲ್ಲ. ಇವರು ಆಮೇಲೆ ಬೇರೆ ಬೇರೆ ಥರನೇ ಎಲ್ಲ ರಾಜಕಾರಣ ಬೆಳೆಸ್ಕೊಂಡು ಬೇರೆ ಬೇರೆ ಅವ್ರ ಮೇಲೆ ಎತ್ಕಟ್ಕೊಂಡು ಇವ್ರ ಎತ್ ಮೇಲೆ ಎತ್ಕೊಂಡು ಈ ಕಾರಣ ಮಾಡ್ತಾಯಿದ್ದಾರೆ ಹೊರತು ಸಾರ್ವಜನಿಕರ ಕೆಲಸನ ಒಂದು ಕೆಲಸನೂ ಸಹ ಇವ್ರು ಮಾಡ್ತಾನೆ ಅಲ್ಲ. ಇವಾಗ ಸುಮಾರು ಬೆಣಚ್ಕಲ್ ತಗೊಳ್ಳಿ, ಬೆಣಚ್ಕಲ್ನಲ್ಲಿ ಪಾಪ ನಾವು ಅಲ್ಲಿ ನೋಡ್ರಿ ನರಕ ಯಾತ್ರೆ, ನೀವೇನೋ ನೀವು ಒಂದು ಜೊತೆ ನಮ್ಮ ಸತಿ ಬಂದರೆ ಬಂದು ಅಲ್ಲಿನ ಪರಿಸ್ಥಿತಿ ನೋಡಿದ್ರೆ ಅವ್ರಿಗೆ ನೀವು ಅವ್ರಿಗೆ ರೆಕಮೆಂಡ್ ಮಾಡಿಕೊಂಡು ಅವ್ರಿಗೆ ಅಷ್ಟೊಂದು ಮಠ ಕಟ್ಕೊಂಡು ಅಷ್ಟೊಂದು ಇದು ಮಾಡ್ರೆ ಅವ್ರಿಗೂ ಹೋಗಿ ನಮ್ಮ ಮೇಲೆ ಚೂ ಬಿಡೋದು. ಈಗ ದಲಿತ ಮುಖಂಡರು ಶಿವಶಂಕರ್ ಆಗಲಿ, ದಲಿತ ನಾರಾಯಣಿ ಕುಮಾರ್ ಅವರು ಇವರೆಲ್ಲ ನಿಮ್ಮನ್ನೆಲ್ಲ ಪೋಸ್ಕೋನಲ್ಲಿ ಇರೋರು ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಅಂತ ಅವ್ರನ್ನ ನಮ್ಮನ್ನು ಸ್ವಾಮಿಗಳನ್ನೆಲ್ಲ ಮೇಲೆ ಮೇಲೆ ನಮ್ಮ ಮೇಲೆ ಬೀಳಿಸೋ ಈ ರೀತಿಲಿ ಅವರೆಲ್ಲ ಮಾಡ್ತಾಯಿದ್ದಾರೆ. ಅವರ ನಡವಳಿಕೆಯಿಂದ ಬೇಸತ್ತು ನಾವು ಇವತ್ತು ಅಹೋರಾತ್ರಿ ದಡಿ ನಾವು ಕುಂತ್ಕೊಂಡಿದ್ದೀವಿ. ಅಟ್ಲೀಸ್ಟ್ ನೆನ್ನೆ ಸೌಜನ್ಯಕ್ಕಾಗಿ ನೆನ್ನೆ ಅವರು tahsildar ಮೇಡಮ್ ಇಲ್ಲಿ ಇದ್ದಾರೆ, ಹೋಗಿದ್ದಾರೆ. ನೆನ್ನೆನಾದ್ರೂ ನಾವು ಇಷ್ಟು ಜನ ಮಹಿಳೆಯರು ಮತ್ತು ಇವರೆಲ್ಲ ಕುಂತಿದ್ದಾಗಲೂ ಸೌಜನ್ಯಕ್ಕಾದ್ರೂ ಬಂದು ಏನಕ್ಕೆ ಕುಂತಿದ್ದೀರಿ, ಏನು ಹೇಳಿ, ಯಾಕೆ ದಿನೇ ದಿನೇ ಈ ಥರ ಇದು ಮಾಡ್ತಿದ್ದೀರಿ, ಬನ್ನಿ ಏನಾದರೂ ಒಂದು ಮಾಡೋಣ, ಒಂದು ಒಂದು ಶಾಂತಿ ಸಭೆ ಮಾಡಿ ಏನಾದರೂ ಒಂದು ಬಗೆಹರಿಸೋಣ ಅಂತಲೂ ಮಾತಾಡಲಿಲ್ಲ. ನಿನ್ನೆ ಹೋದವರು ಇದನ್ನು ಅರ್ತು ಇವರು ಇವರು ಸ್ಟ್ರೈಕ್ ಮಾಡ್ತಾರೆ ಅನ್ನೋದು ಅರ್ಥಕೊಂಡು ಅಣ್ಣ ನಮಗೆ ನ್ಯಾಯ ಎಲ್ಲಿ ಸಮಸ್ಯೆಗಳು ಎಲ್ಲಿ ಬಗೆಹರಿಸಲ್ವೋ, ಇವರಲ್ದಿದ್ರೆ ಇನ್ನೊಬ್ಬರು tahsildar ಬಂದು ಅಥವಾ ಮೇಲಾಧಿಕಾರಿಗಳು
ಎಷ್ಟು ದಿನ ಎಲ್ಲಿ ತನಕ ಮಾಡ್ತೀರಾ ಇದನ್ನು? ಅಲ್ಲ, ಹೀಗೆ ಮುಂದುವರಿಯುತ್ತಾ ನಾಳೆ ಇವತ್ತು ಆ ಥರ ಏನಾದರೂ?
ಮುಂದುವರಿತದೆ ಸರ್, ಮುಂದುವರಿತದೆ. ಮುಂದುವರೆದ ಭಾಗವಾಗಿ ಇವತ್ತು ನಾಳೆ ನಾಳೆ ನೋಡಿ ನಾವು ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹವನ್ನು ನಾವು ಮಾಡ್ತೀವಿ.
ಸ್ನೇಹಿತರೆ, ಕೇಳಿದ್ರಲ್ಲ, ನಾವು ಇವತ್ತು ನಾಳೆ ಪ್ರತಿಭಟನೆಯನ್ನ ಮಾಡ್ತೀವಿ, ನಂತರ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ ಅಂತ ಹೇಳಿ ಮುಖಂಡರು ಹೇಳ್ತಾ ಇದ್ದಾರೆ. ಯಾಕೆ ಅಂತ ಅಂದರೆ ಅವ್ರು ಕೇಳ್ತಾ ಇರೋದು ಮೂಲಭೂತ ಸೌಕರ್ಯಗಳು, ಅವ್ರು ಓಡಾಡೋಕೆ ರಸ್ತೆ ಇರ್ಬೋದು ಅಥವಾ ಅವ್ರಿಗೆ ಮಂಜೂರಾಗಿರೋ ಸ್ಥಳಗಳನ್ನ ಭೂಮಿಗಳನ್ನ ಬಿಡಿಸ್ಕೊಡಿ ಅಂತ ದಲಿತ ಮುಖಂಡರು ಅಮೃತೂರು ಭಾಗದ ಹೋರಾಟಗಾರರಾದ ರಾಮಲಿಂಗಣ್ಣವ್ರು ಈ ಬಗ್ಗೆ ಏನು ಹೇಳ್ತಾರೆ ಕೇಳ್ತಾ ಹೋಗೋಣ.
ಈ ನಮ್ಮ ಅಮೃತೂರು ಹೋಬಳಿ ಮಲ್ಲಾಪುರ ಅಂತ ಇದೆ. ಆ ಮಲ್ಲಾಪುರದ ಕೆರೆಗೆ ಹೊಸಪುರ ಕೆರೆಯಿಂದ ಒಂದು ತೊರೆ ಹೋಗುತ್ತೆ ಸರ್, ಕೋಡಿ ನೀರು ಹರ್ಕೊಂಡು ಹೋಗೋ ಅಂಥ ಕೆರೆ ನೀರು. ಆ ಮಲ್ಲಾಪುರ ಕೆರೆಗೆ ಹರ್ಕೊಂಡು ಹೋಗೋ ಅಂಥ ನೀರನ್ನ ಆ ತೊರೆನೇ ಮುಚ್ಚಿಬಿಟ್ಟು ಇಟ್ಯಾಚಿಲಿ ಅದು ಧ್ವಂಸ ಮಾಡಿ ಆ ಬಂಡೆಗಳನ್ನೆಲ್ಲ ಒಡೆದಾಕಿ ಹಿಡುವಳಿ ಜಮೀನು ಮಾಡ್ಕೊಂಡು ಕುಂತನೊಬ್ಬ ವ್ಯಕ್ತಿ. ನಾವು ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ನವ್ರು ಕರ್ಕೊಂಡು ಹೋಗ್ತೀವಿ, ತಹಸೀಲ್ದಾರ್ನು ಕರ್ಕೊಂಡೋಗಿ ಸ್ಪಾಟಲ್ಲಿ ತೋರಿಸಿದ್ದೀವಿ, ಎಲ್ಲ ಮಾಡಿದ್ದೀವಿ. ಅವ್ರ ಮೇಲೆ ಕ್ರಮ ಇಲ್ಲದೆ ಇರ್ತಕ್ಕಂಥದ್ದು ಈ ಮಂಜೂರಿದಾರರ ಮೇಲೆ ಇವ್ರು ನೋಟಿಸ್ ಕೊಡ್ತಾರಲ್ಲ, ನೀವು ಜಮೀನಿಗೆ ಹೋಗ್ಬೇಡಿ ಅಂತ, ಎಷ್ಟು ಮಟ್ಟಿಗೆ ಸರಿ? ಇದು ಒಂದು. ಎರಡನೇದು, ನಮ್ಮ ಕೊಡಗಳ್ಳಿ ಗ್ರಾಮ ಸರ್ವೆ ನಂಬರ್ ನೂರ ಇಪ್ಪತ್ತಾರು ಅಂತ ಇದೆ ಸರ್. ಆ ನೂರ ಇಪ್ಪತ್ತಾರಲ್ಲಿ ಆರ್ ಟಿ ಆ ಜಮೀನಿಗೆ ಸಂಬಂಧಪಡದೇ ಇರೋಂಥ ವ್ಯಕ್ತಿಗಳನ್ನ ಆರ್ ಟಿ ಸಿಲಿ ಕೂರಿಸ್ಬಿಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಎಮ್ ಆರ್ಗಳೆಲ್ಲ ಕೊಟ್ಟು ಅದು ಯಾವ್ಯಾವ ಸರ್ವೆ ನಂಬರ್ದು ಅಂತ ನಾವೆಲ್ಲ ಮುಕ್ತವಾಗಿ ಹೇಳಿದ್ದೀವಿ. ಅದನ್ನು ಪಿ ಓಗೆ ಇಟ್ಟಿದ್ದಾರೆ. ಒಂದು ವರ್ಷ ಆಯಿತು ಪಿ ಓಗೆ ಇಟ್ಟು, ಪೋಸ್ಟ್ ಫಾರ್ ಆರ್ಡ್ರ್ ಅಂತ ಸರ್, ಅದು ಆರ್ಡ್ರಿಗೆ ಇಟ್ಕೋತಾರೆ.
ಹೋರಾಟದ ಬಗ್ಗೆ ಏನು
ಹೋರಾಟದ ಬಗ್ಗೆ ಸರ್, ನಾವು ಎಷ್ಟೇ tahsildar ಗಮನಕ್ಕೆ ತಂದ್ರೂ ಅವ್ರಿಗೆ ನಾವು ಹೇಳ್ತಕ್ಕಂಥ ಮಾತು ಅರ್ಥ ಆಗ್ತಾ ಇಲ್ಲ. ಅದ್ರ ಬದಲು ಅವ್ರು ಯಾವ ರೀತಿ ಯಾರ ಮಾತು ಕೇಳ್ಕೊಂಡು ಇಲ್ಲಿ ಅಧಿಕಾರ ಮಾಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಅದರಿಂದ ನಾವು ಅವ್ರನ್ನ ಮೊದಲು ಅಮಾನತ್ನಲ್ಲಿಟ್ಟು ನಂತರ ಸೆಕ್ಷನ್ ಫೋರ್ ಕೆಳಗಡೆ ದೌರ್ಜನ್ಯ ಕಾಯ್ದೆ, ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಸೆಕ್ಷನ್ ನಾಲ್ಕರಡಿ ಪ್ರಕರಣ ದಾಖಲು ಮಾಡಬೇಕು. ಅಲ್ಲಿವರೆಗೂ ನಾವು ಈ ಜಾಗದಿಂದ ಎದ್ದೇಳಲ್ಲ ಸರ್.
ಸ್ನೇಹಿತರೆ, ಈ ಹೋರಾಟದಲ್ಲಿ ಮಹಿಳೆಯರು, ಮಕ್ಕಳು ಎಲ್ಲರೂ ಕೂಡ ಸೇರಿದ್ದಾರೆ. ಯಾಕೆ ಅಂದರೆ ರಾತ್ರಿ ಎಲ್ಲ ಇಲ್ಲೇ ಮಲಗಿ ನಿರಂತರವಾಗಿ ಅವರು ಆ ಸೊಳ್ಳೆ, ಚಳಿ ಎಲ್ಲವನ್ನು ಲೆಕ್ಕಿಸದೆ ತಮ್ಮ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾಯಿದ್ರು. ಇಲ್ಲೊಬ್ಬರು ಮಹಿಳೆ ಇದ್ದಾರೆ. ಈ ಹೋರಾಟದ ಬಗ್ಗೆ ಅವ್ರು ಏನು ಹೇಳ್ತಾರೆ ಕೇಳ್ತಾ ಹೋಗೋಣ.
ನಾನು ಬೆಂಚಕಲ್ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂಗೆ ಮಾತಾಡಿದ್ರೆ, ಹುಲಿದುರ್ಗ ಹೋಬಳಿ ಬೆಂಚಕಲ್ ಸರ್ವೆ ನಂಬರು ಮೂವತ್ತೈದರಲ್ಲಿ ನಾವು ಕಳೆದ ಅರವತ್ತು ಎಪ್ಪತ್ತು ವರ್ಷಗಳಿಂದ ತಾತ ಮುತ್ತಾತರ ಕಾಲದಿಂದ ಗಿಡ ಕಿತ್ತು ಗೆಂಡೆ ಕಿತ್ತು ಹಸನು ಮಾಡ್ಕೊಂಡಿರುವಂಥ ಭೂಮಿಯಲ್ಲಿ ನಾವು ವ್ಯವಸಾಯ ಮಾಡ್ಕೊಂಡು ಹೋಗ್ತಾ ಇರುವಂಥ ಭೂಮಿನ ದುರುದ್ದೇಶದಿಂದ ನಮ್ಮ ಭೂಮಿನ ಕಬಳಿಸ್ಬೇಕು ಅನ್ನುವಂತಹ ದುರುದ್ದೇಶದಿಂದ ಅಲ್ಲಿರ್ತಕ್ಕಂಥ ಏನು ಇತ್ತೀಚೆಗೆ ಒಂದು ಪ್ರಸಿದ್ಧಿಯಾಗಿರ್ತಕ್ಕಂಥ ಒಂದು ಆ ಒಂದು ಸ್ವಾಮೀಜಿ ಒಂದು ಐವತ್ತಡಿ ಆಳ ಭೂಮಿಯನ್ನು ಕೊರೆದು ಆತ ಭೂ ಮಠ ಇರತಕ್ಕಂಥದ್ದು ಕೂಡ ಸರ್ಕಾರಿ ಲ್ಯಾಂಡಲ್ಲಿ ಬಾ ಖರಾಬ್ ಜಾಗದಲ್ಲಿ. ಇಂಥ ಒಂದು ಸ್ವಾಮಿ ಇವತ್ತು ನಮ್ಮನ್ನು ಸಾಕಷ್ಟು ತೊಂದರೆಗಳನ್ನ ಕೊಟ್ಟು ನಾವು ತಾತ ಮುತ್ತಾತರ ಕಾಲದಿಂದ ಓಡಾಡ್ತಿದ್ದಂಥ ರಸ್ತೆನ ಉದ್ದೇಶಪೂರ್ವಕವಾಗಿ ನಮ್ಮ ಜಮೀನನ್ನು ಕಬಳಿಸ್ಬೇಕು ಅನ್ನುವಂಥ ಉದ್ದೇಶಪೂರ್ವಕವಾಗಿ ಇವತ್ತು ರಸ್ತೆಯನ್ನು ಮುಚ್ಚಾಕಿ ನಮಗೆ ನಿರಂತರ ಸಮಸ್ಯೆ ಮಾಡ್ತಾ ಇರ್ತಕ್ಕಂಥದ್ದು, ಅಲ್ಲಿ ನಾಯಿಗಳು ಬಿಡೋವಂಥದ್ದು ಮತ್ತು ದೊಡ್ಡ ದೊಡ್ಡ ಎತ್ತುಗಳನ್ನ ಬಿಡೋವಂಥದ್ದು ಅಲ್ಲಿ ಓಡಾಡ್ತಿದ್ದಂಥ ರಸ್ತೆಗೆ ಮತ್ತು ಅವ್ರ ಫ್ಯಾಮಿಲಿಯವ್ರನ್ನ ಅವರ ಸಂಬಂಧಿಕರನ್ನೆಲ್ಲ ಬಿಡುವಂಥದ್ದು, ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿ ಜಾತಿ ಹಿಡಿದು ಮಾತಾಡುವಂಥದ್ದು. ನಾವು ಈ ಸಮಸ್ಯೆ ಎಲ್ಲ tahsildar ಮೇಡಮ್ ಹತ್ರ ಸಾಕಷ್ಟು ಬಾರಿ ನಾವು ಹೇಳಿದ್ರು, ತಿಳಿಸಿದ್ರು. ನಮ್ಮ ಬಗ್ಗೆ ಯಾವುದೇ ರೀತಿ ಅವರು ಒಂದು ಗಣನೆಗೆ ತಗೊಳ್ದಲೆ, ನಮ್ಮ ಮುಖಂಡರುಗಳು ಕೂಡ ಅವ್ರನ್ನ ಗಣನೆಗೆ ತಗೊಳ್ದಲೆ, ಅವ್ರು ಕೊಟ್ಟಂಥ ಡೇಟ್ನಲ್ಲೇ ಹೋಗಿ ಮಾತಾಡಿದ್ರು ಕೂಡ ಅಸಡ್ಡೆತನವನ್ನು ತೋರಿರ್ತಕ್ಕಂಥದ್ದು. ಇದನ್ನು ನಮ್ಮ ಮಾತಾಡಿದ್ದಾರೆ ನಮ್ಮ ಲೀಡ್ರುಗಳು. ಅವ್ರ ಮೇಲೆ ಎಸ್ ಸಿ ಎಸ್ ಟಿ ಪ್ರಕಾರ ಅವ್ರ ಮೇಲೆ ಕೇಸ್ ದಾಖಲಾಗಬೇಕು, ನಮಗೆ ನ್ಯಾಯ ಸಿಗಬೇಕು, ಇಲ್ಲ ನ್ಯಾಯ ಕೊಡಿ ಇಲ್ಲ ವಿಷ ಕೊಡಿ ಅಂತ ಹೇಳುವಂಥ ಒಂದು ಸ್ಲೋಗನನ್ನು ಇಟ್ಕೊಂಡು ಮಕ್ಕಳು ಮರಿನ ರಾತ್ರಿ ಹಗಲು ಇಲ್ಲ ಹಾಕ್ಕೊಂಡು ನಾವು ಹೋರಾಟವನ್ನು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಇದು ನಮಗೆ ನ್ಯಾಯ ಸಿಗೋವರೆಗೂ ಇಲ್ಲಿಂದ ನಾವು ಕದಲೋದಿಲ್ಲ ಅಂತ ಹೇಳ್ತಾ ಇದ್ದೀವಿ ಸರ್.
ಸ್ನೇಹಿತರೆ, ನೋಡಿದ್ರಲ್ಲ, ಇದು ದಲಿತ ಮುಖಂಡರ ಹೋರಾಟವಾಗಿದೆ. ಅವ್ರಿಗಾಗಿರುವಂಥ ಅನ್ಯಾಯ ಮತ್ತು ಅವ್ರಿಗಾಗಬೇಕಾಗಿದ್ದ ಬೇಡಿಕೆಗಳನ್ನ ಈಡೇರಿಸೋ ತನಕ ನಾವು ಇಲ್ಲಿಂದ ತೆರಳೋದಿಲ್ಲ, ಇಲ್ಲೇ ಪ್ರತಿಭಟನೆ ನಡೆಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಂಧುಗಳೇ, ಈ ಸಂಬಂಧ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ಅದೇ ರೀತಿ ಹೆಚ್ಚಿನ ಜನಕ್ಕೆ ತಲುಪಿಸೋದಕ್ಕೆ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.